ಮೇಲ್ಮಟ್ಟಕ್ಕೆ ಇವರೊಂಥರ ಬ್ರಿಡ್ಜ್ ಇದ್ದಂಗೆ. ಸೊ ಹೇಳ್ತಾರೆ, ಹೆಚ್ಚುವರಿ ಡಿ ಸಿ ಎಂ ಮಾಡಿ ಅಂತ ಯಾಕೆ ಸಚಿವರು ಪದೇ ಪದೇ ಮಾತಾಡ್ತಿದ್ದಾರೆ, ಸಚಿವರ ಮಾತಿನ ಹಿಂದೆ ಯಾರಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಪ್ರಶ್ನೆ ಮಾಡ್ತಾರೆ ಸುರ್ಜೇವಾಲಾ ಅವ್ರಿಗೆ ನಿನ್ನೆ. ಸೊ ಅದಕ್ಕೆ ಈಗ ಸುರ್ಜೇವಾಲಾ ಅವರು ಕೊಟ್ಟಿರ್ತಕ್ಕಂಥ ಉತ್ತರ ಏನು ಅಂತಂದರೆ, ನಾನು ಆ ಎಲ್ಲ ಸಚಿವರನ್ನೂ ಕರೆದು ಮಾತನಾಡಿದ್ದೀನಿ, ಎಲ್ಲ ಸರಿಯಾಗುತ್ತೆ ಅಂತ. ಎಲ್ಲ ಸರಿಯಾಗುತ್ತೆ ಅನ್ನೋದಕ್ಕೆ ಬರಲ್ಲ ಸುರ್ಜೇವಾಲಾ ಅವರು. ಸುರ್ಜೇವಾಲಾ ಅವ್ರ ಕೆಲಸ ಏನು ಗೊತ್ತಾ, ಈ ಇಲ್ಲೇನು ಇವ್ರು ಹೇಳ್ತಾರೆ ಇದನ್ನು ತೊಗೊಂಡೋಗಿ ಹೈಕಮಾಂಡಿಗೆ ಮುಟ್ಸೋದು, ಹೈಕಮಾಂಡ್ ಏನು ಹೇಳ್ತಾರೆ ಅದು ತಂದು ಇಲ್ಲಿಗೆ ಮುಟ್ಸೋದು. ಸೊ ಹೀಗೆ ಡಿ ಕೆ ಶಿವಕುಮಾರ್ ಅವರು, ನೀವು ನಿನ್ನೆ ಕರೆದು ಮಾತನಾಡಿದ್ದೀರಾ, ಈ ಹಿಂದೆ ಹೀಗೆ ಆದಾಗ ನೀವು ಮಾತನಾಡಿದ್ರಿ, ವೇಣುಗೋಪಾಲ್ ಕೂಡ ಮಾತಾಡಿದರು, ಆದರೆ ಮತ್ತೆ ಈಗ ಶುರುವಾಗಿದೆ, ಏನಾಯಿತು? ಸುರ್ಜೇವಾಲಾ ಅವರು ಈ ಎಲ್ಲ ಬೆಳವಣಿಗೆ ಹೈಕಮಾಂಡ್ ಗಮನದಲ್ಲಿದೆ, ಸರಿ ಹೋಗೋದು ಬಿಡಿ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಮಾತ್ರ ಪದೇ ಪದೇ ಇದೇ ಆಯಿತು ಸರ್, ಯಾರೆಲ್ಲ ಮಾತಾಡ್ತಾ ಇದ್ದಾರೆ ಅದು ಮುಖ್ಯ ಅಲ್ವಾ, ಯಾರೆಲ್ಲ ಮಾತಾಡ್ತಿದ್ದಾರೆ ಅದು ಮುಖ್ಯ ಅಲ್ವಾ ಅಂತ ಕೇಳಿದ್ದಾರೆ. ನಿಮ್ಮ ಮಾತು ನನಗೆ ಅರ್ಥ ಆಗ್ತಿದೆ, ದೆಹಲಿಯಲ್ಲಿ ಎಲ್ಲ ಸರಿಯಾಗುತ್ತೆ ಸುಮ್ಮನಿರುವಂತೆ ಸುರ್ಜೇವಾಲಾ ಅವರು ಸಮಜಾಯಿಷಿ ಕೊಟ್ಟಿದ್ದಾರೆ. ಆಗ ಡಿ ಕೆ she ಹೇಳ್ತಾರಂತೆ, ನೋಡಿ ಪಕ್ಷದ ಅಧ್ಯಕ್ಷನಾಗಿ ನಾನು ಎಚ್ಚರಿಕೆ ಕೊಡ್ಬೋದು, ಆದರೆ ನಾನು ಯಾರಿಗೂ ಎಚ್ಚರಿಕೆ ಕೊಡಲ್ಲ, ನನ್ನದೇನಿದ್ರು ಹೈಕಮಾಂಡ್ಗೆ ನಿಷ್ಠೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಆಗ ಕೊಡಲ್ಲ ಅಂತ. ಸುಜಾ ಸುರ್ಜೇವಾಲಾ ಅವರು ಇಲ್ಲ ಇಲ್ಲ ನೀವು ಹೇಳ್ತೀರ ನನಗೆ ಅರ್ಥ ಆಗ್ತಿದೆ, ಎಲ್ಲವನ್ನ ಖರ್ಗೆಜಿ, ರಾಹುಲ್ಜಿ ಹಾಗೂ ವೇಣುಗೋಪಾಲ್ ಹತ್ರ ನಾನು ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು, ನಾನು ಏನು ಹೇಳಬೇಕೋ ಅದನ್ನು ಹೇಳಿದ್ದೀನಿ ಸರ್, ಉಳಿದಿದ್ದು ನಿಮಗೆ ಬಿಟ್ಟಿದ್ದು, ಈಗಲೂ ಹೇಳ್ತೀನಿ ನನ್ನ ಪ್ರಶ್ನೆಗೆ ಉತ್ತರ ಬೇಕು, ಇದರ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಾಗಬೇಕಲ್ವಾ? ಅದಕ್ಕೆ ಸುರ್ಜೇವಾಲಾ ಅವರು ಖಂಡಿತ ಎಲ್ಲ ಸರಿ ಹೋಗುತ್ತೆ, ಮತ್ತೊಮ್ಮೆ ಹೀಗಾಗದಂತೆ ನಾವು ನೋಡ್ಕೊಳ್ತೀವಿ ಅಂತ. ಅದಕ್ಕೆ ಡಿ ಕೆ ಶಿವಕುಮಾರ್ ಕೊನೆಯದಾಗಿ ಹೇಳ್ತಾರಂತೆ, ನೋಡಿ ದೆಹಲಿಯಲ್ಲಿ ಏನು ಮಾತುಕತೆ ನಡೆದಿದೆ ಅನ್ನೋದು ಇವ್ರಿಗೆ ಗೊತ್ತಾ, ಅದಕ್ಕೆ ಬೆಲೆ ಇಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಸುರ್ಜೇವಾಲಾ ಖಂಡಿತ ಆ ವಿಚಾರದಲ್ಲಿ ಸ್ಪಷ್ಟನೆ, ಹೈಕಮಾಂಡ್ ಸ್ಪಷ್ಟನೆ ಇದೆ, ನೀವು ಬೇಸರ ಮಾಡ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ ಅಂತ. ಬಟ್ ಅದೇ ಏನೋ ಡಿ ಕೆ ಶಿವಕುಮಾರ್ ಒಬ್ಬರೇ ಡಿ ಸಿ ಎಂ ಆಗಿರ್ತಾರೆ ಅಂತ ಮಾತುಕತೆ ಆಗಿದೆಯಂತೆ. ಇವರು ಪದೇ ಪದೇ ಹೆಚ್ಚುವರಿ ಡಿ ಸಿ ಎಂ ಮಾಡಿ, ಹೆಚ್ಚುವರಿ ಡಿ ಸಿ ಎಂ ಮಾಡಿ ಅಂತ ಇವರು ಹೇಳ್ತಾ ಕೊಡ್ ಕೊಡ್ತಾ ಇರೋದು. ಡಿ ಕೆ ಶಿವಕುಮಾರ್ಗೆ ಒಂಥರ ಇರುಸು ಮುರುಸು ಮುಜುಗರ. ಹಾಗಾಗಿ ಸುರ್ಜೇವಾಲಾ ಅವರು ಇಷ್ಟೆಲ್ಲ ಮಾತಾಡಿದ್ದಾರೆ ಅವರು. ಸುರ್ಜೇವಾಲಾ ಅವರು ಎಲ್ಲ ಸರಿ ಮಾಡೋಣ, ಎಲ್ಲ ಎಲ್ಲ ಹೈಕಮಾಂಡು ಹೀಗೆ ಅಲ್ವಾ ಹೇಳೋದು, ಹೀಗೆ ಹೇಳಿದ್ದಾರೆ ಅಷ್ಟೆ.